Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
anuraagabandhana ಭಾಗ 9. ಏನೇ ಊರಿಗೋದ್ಮೇಲೆ ಒಂದು ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಅಷ್ಟೊಂದು ಬ್ಯುಸಿನಾ? ಪ್ರಾದ್ಯ ಕರೆ ಸ್ವೀಕರಿಸುತ್ತಿದ್ದಂತೆ ಸ್ವಾತಿ ಕೇಳಿದಳು. ಬ್ಯುಸಿ ಏನು? ಏನಿಲ್ಲ, ಈಗಷ್ಟೇ ಊಟ ಮಾಡಿ ಬಂದೆ. ಮತ್ತೆ ಏನಂತಾನೆ ನಿನ್ ರೋಮಿಯೋ? ಫೋನ್ ಮಾಡಿದ್ನಾ? ನೀನು ಊರಿಗೆ ಹೋಗಿರೋ ವಿಷಯ ಅವನಿಗೆ ಗೊತ್ತಾ? ಏನು ಗೊತ್ತಿಲ್ಲ, ಫೋನ್ ಮಾಡ್ತಾನೇ ಇದ್ದಾನೆ, ನಾನು ರಿಸೀವ್ ಮಾಡ್ತಿಲ್ಲ. ಈಗ ಅದೆಷ್ಟು ಉರ್ಕೊಂಡಿರ್ತಾನೋ ಏನೋ ಹೇಳಿ ನಕ್ಕಳು ಸ್ವಾತಿ. ನಗ್ಬೇಡ ನೀನು, ಪಾಪ ಅನಿಸ್ತಿದೆ ನಂಗೆ. ಅದೆಷ್ಟು ಬೇಜಾರಾಗಿದ್ದಾನೋ ಏನೋ. ಒಮ್ಮೆ ಕಾಲ್ ರಿಸೀವ್ ಮಾಡೋಣ ಅನಿಸುತ್ತೆ, ಇನ್ನೊಮ್ಮೆ ಭಯಾನೂ ಆಗುತ್ತೆ. ರಿಸೀವ್ ಮಾಡಿದ್ರೂ ಬೈಗುಳ ಕೇಳಬೇಕು, ಮಾಡ್ಲಿಲ್ಲ ಅಂದ್ರೂ ಕೇಳಬೇಕು. ಮತ್ತದೇ ಬೇಸರದಲ್ಲಿ ನುಡಿದಳು. ಇದೆಲ್ಲ ಬೇಕಾ ಹೇಳು? ಯಾರ್ಯಾರ್ದೋ ಬಾಯಲ್ಲಿ ಯಾಕೆ ಬೈಗುಳ ತಿನ್ಬೇಕು? ಲವ್ ಮಾಡಿದಕ್ಕೆ ಅನುಭವಿಸು. ಸರಿ ಕಣೆ, ಅಮ್ಮ ಕರಿತಾ ಇದ್ದಾರೆ, ನಾಳೆ ಮಾಡ್ತೀನಿ, ಬಾಯ್ ಹೇಳಿ ಕರೆ ತುಂಡರಿಸಿದಳು ಸ್ವಾತಿ. ಅಭಿ ಬದಲಾದ್ರೆ ಎಲ್ಲ ಸರಿ ಹೋಗುತ್ತೆ. ಈಗ ಅವನಲ್ಲಿ ಹೇಗೆ ಮಾತಾಡ್ಲಿ? ಫೋನ್ ಪಕ್ಕಕ್ಕಿಟ್ಟು ಯೋಚಿಸುತ್ತಾ ಮಲಗಿದ್ದವಳಿಗೆ ನಿದಿರೆ ಆವರಿಸಿತು. ಪ್ರೀತಿಸೋದು ತಪ್ಪಲ್ಲ ಅಭಿ, ಆದ್ರೆ ಪ್ರತಿಯೊಂದಕ್ಕೂ ನೀನು ಕಂಡೀಷನ್ ಹಾಕೋದು, ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡೋದು ತಪ್ಪು. ಒಂದ್ ಹಕ್ಕಿನ ನೀನು ಪಂಜರದಲ್ಲಿ ಬಂಧಿಸಿ ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಕೂಡ ಅದು ಸಂತೋಷವಾಗಿ ಇರೋದಿಲ್ಲ. ಒಮ್ಮೆ ಪಂಜರದಿಂದ ತಪ್ಪಿಸ್ಕೊಂಡು ಹೋದ್ರೆ ಸಾಕು ಅಂತ ಅದ್ರ ಮನ್ಸಲ್ಲಿ ಇರುತ್ತೆ. ಹಾಗೆ ಪ್ರೀತಿ ಕೂಡ ನೀನು ಕಂಟ್ರೋಲ್ ಮಾಡೋಕ್ ನೋಡಿದಷ್ಟು ನಿನ್ನಿಂದ ದೂರ ಹೋಗೋಕೆ ಬಯಸ್ತಾ ಇರತ್ತೆ. ನಾವು ಪ್ರೀತಿಸೋರನ್ನ ಸ್ವತಂತ್ರವಾಗಿ ಇರೋದಕ್ ಬಿಟ್ಬಿಡ್ಬೇಕು ಕಣೋ. ಆಗವರು ನಮ್ಮನ್ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಹಾಗೊಂದ್ ವೇಳೆ ನಮ್ಮಿಂದ ದೂರ ಹೋಗ್ಲೇಬೇಕು ಅಂತಿದ್ರೆ ನಾವ್ ಎಷ್ಟೇ ಪ್ರೀತಿಸಿದ್ರು ನಮ್ಮನ್ ಬಿಟ್ಟು ಹೋಗಿಯೇ ಹೋಗ್ತಾರೆ. ಹಾಗೆ ದೂರ ಹೋಗೋರನ್ನ ತಡೆಯೋಕೆ ಯಾರಿಂದನೂ ಸಾಧ್ಯ ಇಲ್ಲ. ನಮ್ ಪ್ರೀತಿ ಒಬ್ಬರಿಗೆ ಹಿಂಸೆ ಅಂತ ಅನಿಸ್ಬಾರ್ದು ಅಭಿ. ನಿನ್ ಪ್ರೀತಿ ಮೇಲೆ ನಿಂಗೆ ನಂಬಿಕೆ ಇರ್ಲಿ. ಮಡಿಲಲ್ಲಿ ತಲೆ ಇಟ್ಟಿದ್ದ ತಮ್ಮನ ತಲೆ ಸವರುತ್ತಾ ಹೇಳಿದಳು ಪ್ರಜ್ಞಾ. ನಂಗವಳು ಬೇಕು ಅಕ್ಕ, ಅವಳನ್ ಕಳ್ಕೊಳ್ಳೋಕೆ ನಾನ್ ರೆಡಿ ಇಲ್ಲ. ನನ್ ಹುಡುಗಿ ನನ್ನವಳು ಮಾತ್ರ, ಇನ್ಯಾರ ಜೊತೆಗೂ ಅವಳನ್ನ ಕಲ್ಪಿಸ್ಕೊಳ್ಳೋಕು ನಂಗಾಗಲ್ಲ ಹೇಳಿದ ಅಭಿಷ್ಟ. ಅಭಿ, ನೀನ್ ಸಣ್ಣ ಹುಡ್ಗನ್ ತರ ಆಡೋದನ್ ಮೊದ್ಲು ಬಿಡು. ನಂಗೊಂದ್ ಮಾತೇಳು, ನಿಂಗ್ ಅವಳ ಮೇಲೆ ನಂಬಿಕೆ ಇದೆಯೋ ಇಲ್ವೋ ಕೇಳಿದಾಗ ಎದ್ದು ಕೂತು ಅವಳ ಮುಖ ನೋಡಿದ. ನಂಬಿಕೆ ಇದೆ ಅಕ್ಕ, ಆದ್ರೆ ಎಲ್ಲಿ ನನ್ನಿಂದ ದೂರ ಆಗ್ತಾಳೋ ಅನ್ನೋ ಭಯ ಕೂಡ ಇದೆ. ನಾನು ಅವಳನ್ನ ನನ್ನ ಕಂಟ್ರೋಲ್ನಲ್ಲಿ ಇಟ್ರೆ ಅವಳು ನನ್ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಯಾವ್ದಕ್ಕೂ ಅವಳು ನನ್ ಕಾಲ್ ರಿಸೀವ್ ಮಾಡ್ಲಿ ಹೇಳಿದವ ಮತ್ತೆ ಅವಳಿಗೆ ಕರೆ ಮಾಡತೊಡಗಿದ. ಈ ತರ ಮಾಡಿದ್ರೆ ಪ್ರೀತಿ ಉಳಿಯುತ್ತೆ ಅಂತ ನಿಂಗ್ ಯಾರೋ ಹೇಳಿದ್ದು? ನೀನ್ ಇದೇ ತರ ಮಾಡ್ತಿದ್ರೆ ಅವಳು ನಿನ್ನ ಬಿಟ್ಟು ಹೋಗ್ತಾಳಷ್ಟೇ ಹೇಳಿದಾಗ ಅಭಿಷ್ಟನ ಮುಖ ಸಪ್ಪಗಾಗಿ ಕಣ್ಣಲ್ಲಿ ನೀರ್ ತುಂಬಿಕೊಂಡಿತು. ಹಾಗೆ ಹೇಳ್ಬೇಡ ಅಕ್ಕ ಪ್ಲೀಸ್, ಅವಳಿಲ್ಲ ಅಂದ್ರೆ ನಂಗೆ ಬದುಕೇ ಇಲ್ಲ ಹೇಳಿ ಅಂಗೈಯಲ್ಲಿ ಕಣ್ಣೊರೆಸಿಕೊಂಡ.
ಅವಳನ್ನ ಇಷ್ಟೊಂದು ಪ್ರೀತಿಸೋ ನೀನು ಅವಳಿಗೆ ಹಿಂಸೆ ಕೊಡೋದು ತಪ್ಪು ಅಭಿ. ಈಗ ಅವಳು ಊರಲ್ಲಿ ಮನೆಯವರ ಜೊತೆ ಖುಷಿಯಾಗಿರ್ಬೋದು. ಅವಳ ಖುಷಿನ ನೀನು ಹಾಳ್ ಮಾಡ್ಬೇಡ. ಈಗ ಮಲ್ಕೋ, ಬೆಳಿಗ್ಗೆ ಎದ್ದು ಕಾಲ್ ಮಾಡು. ರಿಸೀವ್ ಮಾಡದೆ ಹೋದ್ರೆ ನನ್ನ ನಂಬರ್ನಿಂದ ಕಾಲ್ ಮಾಡು. ಬಲವಂತವಾಗಿ ಅವನನ್ನು ಮಲಗಿಸಿ ಹೊದಿಕೆ ಹೊದಿಸಿದಳು ಪ್ರಜ್ಞಾ. ಇದೇನ್ ತಿನ್ನೋಕ್ ಮಾಡಿದ್ಯೋ ಬಿಸಾಡೋಕ? ಒಂದ್ ಅಡಿಗೆ ನೆಟ್ಟಗ್ ಮಾಡೋಕ್ ಬರಲ್ವಲ್ಲ ನಿಂಗೆ? ಪ್ರಜ್ಞಾಳ ಅಕ್ಕ ಪೂಜನ ಗಂಡ ಬೆಳಿಗ್ಗೆಯೇ ಜೋರಾಗಿ ಮಾತಾಡುತ್ತಿರುವುದು ಆಗ ತಾನೇ ಎದ್ದ ಅಭಿಗೆ ಕೇಳಿಸಿತು. ಬೇಕಾದ್ರೆ ತಿನ್ನು, ರುಚಿ ರುಚಿಯಾಗಿ ಮಾಡಾಕೋಕೆ ಇದು ಹೋಟ್ಲಲ್ಲ, ಪೂಜಾ ಹೇಳಿದ್ದು ಕೂಡ ಅವನಿಗೆ ಕೇಳಿಸಿತು. ಏನೋ ಹಾಗ್ ನೋಡ್ತಾ ಇದೀಯಾ? ಇದು ಈ ಮನೇಲಿ ಕಾಮನ್. ಒಮ್ಮೊಮ್ಮೆ ಇದಕ್ಕಿಂತ ಜೋರಾಗಿ ಕಿತ್ತಾಡ್ತಾರೆ. ಅದಕ್ಕೆ ಇಲ್ಲಿರೋಕು ಬೇಜಾರ್ ನಂಗೆ. ಬೇರೆ ಕಡೆ ರೂಮ್ ನೋಡ್ತಾ ಇದ್ದೀನಿ. ರೂಮ್ ಸಿಗ್ತಾ ಇದ್ದ ಹಾಗೆ ಇಲ್ಲಿಂದ ಹೋಗ್ತಾ ಇರ್ತೀನಿ. ದಿನ ಇವ್ರ ಜಗಳ ನೋಡಿ ನೋಡಿ ಸಾಕಾಗಿದೆ ನಂಗೆ ಹೇಳಿದಳು ಪ್ರಜ್ಞಾ. ಪೂಜಕ್ಕ ಯಾಕೆ ಹೀಗ್ ಆಡೋದು? ಭಾವ ತುಂಬಾ ಒಳ್ಳೆಯವ್ರಂತ ಅವಳೇ ಹೇಳ್ತಾ ಇದ್ಲು. ಈಗ ನೋಡಿದ್ರೆ ಇಷ್ಟು ಸಣ್ಣ ವಿಷಯಕ್ಕೂ ರಂಪ ಮಾಡೋ ಅವಶ್ಯಕತೆ ಏನಿದೆ? ಅಕ್ಕ ಅಡಿಗೆ ಚೆನ್ನಾಗೇ ಮಾಡ್ತಾಳೆ ಅಲ್ವಾ? ಪ್ರಜ್ಞಾನೇ ನೋಡುತ್ತಾ ಕೇಳಿದ. ಅಡಿಗೆ ಚೆನ್ನಾಗ್ ಮಾಡ್ತಾಳೆ, ಆದ್ರೆ ಒಮ್ಮೊಮ್ಮೆ ಅವಳಿಗೆ ಏನಾಗುತ್ತೋ ಅವಳಿಗೆ ಗೊತ್ತು. ಭಾವ ಇವಳಿಗೆ ಟೈಮ್ ಕೊಡ್ತಿಲ್ಲ, ಅವಳು ಇಡೀ ದಿನ ಮನೇಲಿ ಒಬ್ಳೇ ಇರ್ತಾಳೆ ಅನ್ನೋದು ಅವಳ ದೂರು. ಕೆಲಸದ ಒತ್ತಡದಲ್ಲಿ ಭಾವನಿಗೆ ಇವಳ ಕಡೆ ಗಮನ ಕೊಡೋಕೆ ಆಗ್ತಿಲ್ಲ. ಅವಳ ಜೊತೆ ನಾನಿದ್ದೀನಲ್ವಾ ಅಂತ ಭಾವ ಒಮ್ಮೊಮ್ಮೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ. ಅದು ಇವಳಿಗೆ ಕೋಪ ತರಿಸುತ್ತೆ. ಆ ಕೋಪನ ಈಗ ಒಮ್ಮೊಮ್ಮೆ ಅಡಿಗೆ ಕಟ್ಟೆದಾಗ್ ಮಾಡಿ ಅವಳ ಕೋಪನ ಪ್ರದರ್ಶನ ಮಾಡ್ತಾಳೆ. ನೀನ್ ಹೋಗಿ ಭಾವನ್ ಜೊತೆ ಮಾತಾಡು, ಆಮೇಲೆ ನಾವಿಬ್ರು ಹೊರ್ಗಡೆ ಹೋಗೋಣ. ಇವತ್ತು ಆಫೀಸ್ಗೆ ರಜಾ ಹಾಕಿದೀನಿ, ಇಡೀ ದಿನ ಸುತ್ತಾಡೋಣ ಹೇಳಿದಳು ಪ್ರಜ್ಞಾ. ಸುತ್ತಾಡೋದು ಆಮೇಲೆ, ಮೊದ್ಲು ನಿನ್ ಹುಡುಗನನ್ನ ಮೀಟ್ ಮಾಡ್ಸು. ಅವನು ನಿನ್ನೆ ಸಂಜೆ ಆಫೀಸ್ ಕೆಲ್ಸದ ಮೇಲೆ ಚೆನ್ನೈಗೆ ಹೋಗಿದ್ದಾನೆ. ಬರೋದಕ್ಕೆ ಇನ್ನೂ 4-5 ದಿನ ಆಗ್ಬೋದು. ಅಷ್ಟು ದಿನ ನೀನ್ ಇಲ್ಲೇ ಇದ್ರೆ ಮೀಟ್ ಮಾಡಿಸ್ತೀನಿ. ಮೊದ್ಲು ಹೋಗಿ ಭಾವನನ್ನ ಮಾತಾಡಿಸು, ಇಲ್ಲ ಅಂದ್ರೆ ಅವರು ಆಫೀಸ್ಗೆ ಹೋಗ್ಬಿಡ್ತಾರೆ ಹೇಳಿದಾಗ ಅವರ ಜೊತೆ ಮಾತಾಡಲು ಹೋದ ಅಭಿಷ್ಟ. ಈಗ ಹೇಗೋ ಪ್ರಾದ್ಯಗೆ ರಜೆ ಇದೆ. ಅವಳು ಹೋಗೋ ಮೊದ್ಲು ಆದ್ಯ ಅದು ಎಂಗೇಜ್ಮೆಂಟ್ ಮಾಡಿ ಮುಗಿಸಿದ್ರೆ ಚೆನ್ನಾಗಿರ್ತಿತ್ತು. ಇವಳ ಕಾಲೇಜ್ ಸ್ಟಾರ್ಟ್ ಆದ್ರೆ ಮತ್ತೆ ರಜೆ ಹಾಕಿ ಬರೋದು ಅಂದ್ರೆ ಕಷ್ಟ ಅಲ್ವಾ? ಪ್ರಾದ್ಯ ಅಮ್ಮ ವಿಶಾಲರವರು ಹೇಳಿದರು. ಎಲ್ಲ ಗೊತ್ತಿದ್ದು ಈಗ ಹೇಳ್ತಾ ಇದೀಯಾ ವಿಶಾಲ? ಪ್ರಾದ್ಯ ಫೀಸ್ಗೆ ದುಡ್ಡು ಬೇಕು, ಅದರ ಜೊತೆ ಎಂಗೇಜ್ಮೆಂಟ್ಗೆ ಕೂಡ ದುಡ್ಡು ಬೇಕು. ಊರಲ್ಲಿರೋ ಸೈಟ್ ಬೇರೆ ಸೇಲ್ ಆಗ್ತಿಲ್ಲ ಅಂತ ನಾನ್ ಟೆನ್ಷನ್ ಅಲ್ಲಿ ಇದ್ದೀನಿ ಮಡದಿ ಜೊತೆ ಹೇಳಿದರು ಕುಮಾರ್. ಈಗ ಪ್ರಾದ್ಯಾಗೆ ರಜೆ ಇದೆ ಅಲ್ವಾ, ಅದಕ್ಕೆ ಹೇಳ್ದೆ ಅಷ್ಟೆ. ಯಾರಲ್ಲಾದ್ರೂ ಸಾಲ ಸಿಗುತ್ತಾ ಅಂತ ನೋಡಿ, ಸೈಟ್ ಸೇಲ್ ಆದ್ಮೇಲೆ ಅವರಿಗೆ ವಾಪಸ್ ಕೊಟ್ರೆ ಆಯ್ತು ವಿಶಾಲ ಹೇಳಿದಾಗ. ನಾನ್ ಸಾಲ ಮಾಡಿ ನಾಳೆ ನನ್ಗೇನಾದ್ರೂ ಆದ್ರೆ ಅದು ನಾಳೆ ನನ್ನ ಮಕ್ಕಳ ತಲೆಗೆ ಬರುತ್ತೆ. ಅದಕ್ಕೆ ನಾನು ಸಾಲ ಮಾಡೋದಕ್ಕೂ ಹಿಂದೆ ಮುಂದೆ ನೋಡೋದು. ಸೈಟ್ಗೆ ಒಂದೆರಡು ಗಿರಾಕಿ ಬಂದಿದೆ, ಅದೇನಾಗುತ್ತೆ ಅಂತ ನೋಡೋಣ. ಸಾಲ ಎಲ್ಲ ಮಾಡೋದ್ ಬೇಡ, ಈಗಿರೋ ದುಡ್ಡಲ್ಲಿ ಪ್ರಾದ್ಯ ಫೀಸ್ ಕಟ್ಟೋಕೆ ಸರಿ ಹೋಗುತ್ತೆ. ನಂಗ್ ತಡ ಆಗ್ತಿದೆ, ಅಂಗಡಿಗೆ ಹೋಗ್ ಬರ್ತೀನಿ ಹೇಳಿದ ಕುಮಾರ್ ಅಂಗಡಿ ಕಡೆ ಹೊರಟರೆ ವಿಶಾಲರವರು ನಿಟ್ಟುಸಿರು ಬಿಟ್ಟರು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.